ಅವ್ರು ಹೇಳ್ತಾರೆ, ಜ್ಞಾನಿಗಳು ಸಂತರ ಶರಣ ಹೇಳುವಂಥ ಸಹ ಐದು ಅಕ್ಷರ ಮಂತ್ರವನ್ನು ಸತತ ಬಿಡದೆ ನೆನೆಯುವ ನಿನ್ನಳು ಕಾಲಕರಮು ಹರಿದು ಮೋಕ್ಷದ ಮಾರ್ಗ ದೊರಕುವುದು. ದಿನಮಾನ ಬಲು ಕೆಟ್ಟವ ಸದ್ಗುರು ಪತ್ರ ನಿನ್ನ. ಯಾಕಂದ್ರೆ ಸಾಕಷ್ಟು ಇಂಥಾದೊಂದು ಸಮಸ್ಯೆಗಳು ಬಂದಾಗ ಈ ನಾಮಧಾರಿಕರು ಅನ್ನುವಂಥವ್ರು, ಸದ್ಭಕ್ತರು ಅನ್ನುವಂಥವ್ರು ಗುರುವೇ ಅನ್ಕೋತ ಎಷ್ಟೋ ಮಂದಿ ಪಾರಾಗಿ ಹೋಗ್ಯಾರ. ಒಂದು ಒಬ್ಬ ಮನುಷ್ಯ, ಅವನ ಹೆಸರು ಹೇಳೋದು ಬೇಡ, ಅವಾಗ ಆರಾಮಿದ್ದಿದ್ದಿಲ್ಲ. ಅವನು ಇಲ್ಲಿ ಉಗಾರದಾಗ ಒಂದು ದವಾಖಾನೆಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ ಕೂಡಲೇ ಅವಾಗ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆ ಡಾಕ್ಟ್ರ್ ಹೇಳಿದರು, ಇವ್ ಭಾಳ ಸೀರಿಯಸ್ ಅದಾನ, ಮಿರಜ್ಗೆ ತೊಗೊಂಡು ಹೋಗ್ರಿ, ದೊಡ್ಡ ದವಾಖಾನೆ ತೊಗೊಂಡು ಹೋಗ್ರಿ ಡಾಕ್ಟ್ರ್ ಹೇಳಿದರು. ಅವಾಗ ಅವ್ರ ತೆಕ್ಕ ಕರ್ಕೊಂಡು ಹೋದವ್ರ ತೆಕ್ಕ ರೊಕ್ಕ ಇದ್ದಿದ್ದಿಲ್ಲ. ಅವ್ರು ಹೇಳೋರು, ನೀವ ಏನು ಮಾಡ್ತೀರಿ ಮಾಡ್ರಿ ಡಾಕ್ಟ್ರ, ನಮ್ಮ ತೆಕ್ಕ ದುಡ್ಡಿನ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಅಂದ್ರತ್ತವ್ರು. ಅಂದಾಗ ಆವಾಗ ಅವ್ರು ಡಾಕ್ಟ್ರ್ ತನ್ನ ಪ್ರಯತ್ನ ತಾ ಮಾಡ್ದ ಮಾಡ್ದ ಮುಂದೆ ಮರುದಿವ್ಸ ಸ್ವಲ್ಪ ಚೇತರಿಸಿಕೊಂಡ, ಆರಾಮಾದ, ಸ್ವಲ್ಪ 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 ಆರಾಮಾದ. ಅವರೆಲ್ಲ ನಾಲ್ಕೈದು ಮಂದಿ ಕರ್ಕೊಂಡು ಹೋಗಿದ್ರಲ್ಲ, ನಮ್ಮ ಮನುಷ್ಯನ ಉಳಿಸಿಕೊಟ್ರಿ ಭಾಳ ಚಲೋ ಆತು ಅಂತ ಹೇಳಿ ಅವರೆಲ್ಲ ಡಾಕ್ಟ್ರ್ ಕೈ ಮುಗಿದ್ರತ್ತ. ಅವನೇನು ನಾ ಉಳಿಸಿಲ್ಲಪ್ಪ, ಮತ್ತು ಅವ ಏನೋ ಹತ್ತಿದ್ದ, ಬಡಬಡಿಸ್ತಿದ್ದ. ನಾ ಬೇಸುದ್ದಿ ಬೇಸುದ್ದಿ ಮಾಡಿ ಇಂಜೆಕ್ಷನ್ ನಾವು ಬೇಸುದ್ದಿ ಕೊಟ್ಟರು ಸಹಿತ ಅವ್ನು ಬಡಬಡಿಸ್ತಿದ್ದ. ಅದು ಹಂಗಂದ್ರೆ ಏನು ಅಂತ ಅವ್ನು ಡಾಕ್ಟ್ರ್ ಕೇಳ್ದ ಹೊಳ್ಳಿ ಇವ್ರನ್ನ, ಏನಂತ ಬಡಬಡಿಸ್ತಿದ್ದ ಅಂದ್ರೆ, ಅವ ಯವ್ವ ಯಪ್ಪ ಒಟ್ಟ ಹತ್ತಿದ್ದಿಲ್ಲ ಅದು. ಆ ತ್ರಾಸಾದಾಗ ಯವ್ವನೂ ಇಲ್ಲ ಯಪ್ಪ ಇಲ್ಲ, ಯಪ್ಪ ಮಾದೇವಪ್ಪ ಯಪ್ಪ ಗುರುವೇ ಅಂತ ಬರೀ ಇದನ್ನ ಹತ್ತಿದ ಅವನು. ಅವ ಪೂರ್ತಿ ಆರಾಮಾಗುವವರೆಗೂ ಬರೇ ಮಾದೇವಪ್ಪ ಮಾದೇವಪ್ಪ ಹತ್ತಿದ್ದ. ಆ ಮಾದೇವಪ್ಪ ಅಂದ್ರೆ ಯಾರು ಅಂತ ಡಾಕ್ಟ್ರ್ ಅವ್ರನ್ನ ಕೇಳಿದತ್ತ ಅವನು. ಆ ಮಾದೇವಪ್ಪ ಇವನು ಉಳಿಸ್ಯಾನಂತ ಹೇಳಿದ. ಹಿಂಗೆ ಇದು ಚೈತನ್ಯದಿಂದ ನಡೆಯುವಂಥ ಸಾಮರ್ಥ್ಯ, ಅದು ಚೈತನ್ಯ ಶಕ್ತಿ. ಬಾಬು ಸಾಹೇಬ್ ಮಹಾರಾಜರು, ಗುರುಲಿಂಗ ಮಹಾರಾಜರು ಚೈತನ್ಯ ಶಕ್ತಿ ಮೇಲೆ ನಡೆದಂಥ ಸಂಪ್ರದಾಯ. ಇದೆಲ್ಲ ಇಷ್ಟು ವಿಶಾಲವಾಗಿ ಬೆಳಿಬೇಕಂತಂದ್ರೆ ಯಾವುದೇ ವ್ಯಕ್ತಿಗಳ ಕಾರಣ ಅಲ್ಲ. ನಾವೆಲ್ಲ ಸುಮ್ಮ ಶರೀರ ಧಾರಣ ಮಾಡ್ಕೊಂಬರ್ತೀವಿ. ಪರಮಾತ್ಮ ಸ್ವಲ್ಪ ಸಮಯ ನಮಗೆ ಆಯುಷ್ ಕೊಟ್ಟಿರ್ತಾನೆ, ಅದೊಂದು ಸೇವೆ.